ತಾಳಿಕೋಟಿ ಪಟ್ಟಣದಲ್ಲಿ ವಿಜೃಂಭಣೆಯ ಶ್ರೀ ರೇಣುಕಾಚಾರ್ಯರ ಜಯಂತ್ಯೋತ್ಸವ. ಜಗದ್ಗುರು ಶ್ರೀ ರೇಣುಕಾಚಾರ್ಯರ ಜಯಂತಿಯನ್ನ ತಾಲೂಕಾ ಬೇಡ ಜಂಗಮ ಸಮಾಜದ ಬಾಂಧವರು ತಾಳಿಕೋಟಿ ಪಟ್ಟಣದಲ್ಲಿ ಬುಧವಾರ ವಿಜೃಂಭಣೆಯಿಂದ ಆಚರಿಸಿದರು. ಜಯಂತಿ ಅಂಗವಾಗಿ ಮುಂಜಾನೆ 9 ಗಂಟೆಯಿಂದ ಶ್ರೀ ಖಾಸ್ಗತೇಶ್ವರ ಮಠದಿಂದ ಎಪಿಎಂಸಿ ವರ್ತಕರ ಸಭಾಭವನದವರೆಗೆ ಜಗದ್ಗುರು ಶ್ರೀ ರೇಣುಕಾಚಾರ್ಯರ ಮೂರ್ತಿಯ ಭವ್ಯ ಮೆರವಣಿಗೆಯನ್ನ ಸಕಲ ವಾದ್ಯ ಮೇಳಗಳೊಂದಿಗೆ ನಡೆಸಿದರು. ಮಧ್ಯಾಹ್ನ ಪಟ್ಟಣದ ಎಪಿಎಂಸಿ ವರ್ತಕರ ಸಭಾಭವನದಲ್ಲಿ ನಡೆದ ಜಯಂತಿ ಕಾರ್ಯಕ್ರಮವನ್ನು ಮಾಜಿ ಶಾಸಕ ಎಸ್ಜಿ ನಂಜಯ್ಯನಮಠ್ ಅವರು ಉದ್ಘಾಟಿಸಿ ಮಾತನಾಡಿ, ಜಗದ್ಗುರು ಶ್ರೀ ರೇಣುಕಾಚಾರ್ಯರ ಬೋಧನೆಗಳನ್ನು ಜೀವನದಲ್ಲಿ ಪಾಲಿಸುವ ಅಗತ್ಯವಿದೆ ಎಂದರು. ಕಾರ್ಯಕ್ರಮದಲ್ಲಿ ಹಲವಾರು ಪೂಜ್ಯರು ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಾಗೂ ಸಾಧಕರಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಪೂಜ್ಯರಾದ ಸಾಸನೂರು ಶ್ರೀಗಳು, ನಾವದಗಿ ಶ್ರೀಗಳು, ಕೊಡೇಕಲ್ ಶ್ರೀಗಳು, ಚಬನೂರು ಶ್ರೀಗಳು.
ರೇಣುಕಾಚಾರ್ಯ ಜಯಂತಿಯ ಒಂದು ನೆಪ ಇದು, ಒಂದು ಕಾರಣ. ಸಾವಿರ ಸಾವಿರ ವರ್ಷಗಳ ಹಿಂದೆ ಉದ್ಭವರಾಗಿ ಜಗತ್ ಕಲ್ಯಾಣಕ್ಕಾಗಿ ಅವರು ತಮ್ಮ ಕೊಡುಗೆಯನ್ನು, ತಮ್ಮ ಸಂದೇಶವನ್ನು, ತಮ್ಮ ಉಪದೇಶವನ್ನು ಕೊಟ್ಟು ಹೋಗಿದ್ದಾರೆ. ಇತಿಹಾಸ ಪುರಾಣಗಳಿಂದ ಶಿವನ ಒಂದು ಮುಖ ಅಂತಕ್ಕಂಥ ವಿಚಾರಗಳು ಬರ್ತವೆ. ಕೆಲವೊಂದು ಬೇರೆ ಬೇರೆ ಕಾರಣಗಳಿಂದ ಹುಟ್ಟಿನಿಂದ ಅದು ಬೇರೆ ಇದು ಬೇರೆ ಅಂತಕ್ಕಂತಹದ್ದು ಕೂಡ ಇರ್ತದೆ. ಆದರೆ ವೀರಶೈವ ಈ ಧರ್ಮ ಇದು ಪ್ರಾಚೀನ ಕಾಲದ್ದನ್ನುವುದರಲ್ಲಿ ಎರಡು ಮಾತಿಲ್ಲ. ಇದು ಅವಾಗ ಅವರು ರೇಣುಕರ ಉದ್ಭವ ಆದ ನಂತರ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಇದು ಪ್ರತಿಷ್ಠಾಪನೆಗೊಂಡುದರಲ್ಲಿ ಇತಿಹಾಸದಲ್ಲಿ ದಾಖಲೆಗಳು ಇವೆ ಅಂತಕ್ಕಂಥದ್ದು, ಆ ದಾಖಲೆಗಳೇ ಸಾಕ್ಷಿ. ಬಂಧುಗಳೇ, ನಾನು ಇದೊಂದು ನೆಪ ಅಂತ ಹೇಳಿದೆ. ಕಾರಣ, ಈ ನೆಪದ ಮೇಲೆ ನಾವೆಲ್ಲರೂ ಇಲ್ಲಿ ಕೂಡಿದ್ದೇವೆ. ಈ ಜಯಂತಿಯ ನೆಪದ ಮೇಲೆ ನಾವಿಲ್ಲಿ ಸೇರಿದ್ದೇವೆ. ಕೆಲವು ಮಧ್ಯವಯಸ್ಕರಿದ್ದೀರಿ, ಕೆಲವು ಜನ ಯುವಕರಿದ್ದೀರಿ.
ಕೆಲವು ಜನ ವಯಸ್ಸಾದಂಥವರು, ಕೆಲವೇ ಕೆಲವು ಜನ ಇದ್ದಾರೆ. ನಮ್ಮ ಅಂತಸತ್ವದ ಬೆಳವಣಿಗೆಗೆ ನಮ್ಮನ್ನೇ ನಾವು ನೋಡಿಕೊಳ್ಳುವಂಥ ದಿವಸ ಈ ರೇಣುಕಾಚಾರ್ಯ ಜಯಂತಿ.
ಪಡೆಕನೂರು ಶ್ರೀಗಳು, ಕಲ್ಕೇರಿ ಶ್ರೀಗಳು, ದೇವರ ಹಿಪ್ಪರಗಿ ಶ್ರೀಗಳು, ವಡವಡಗಿ ಶ್ರೀಗಳು ಹಾಗೂ ಬೇಡ ಜಂಗಮ ಸಮಾಜದ ಗಣ್ಯರು, ಹಿರಿಯರು ಉಪಸ್ಥಿತರಿದ್ದರು. ದೇವು ಕುಂಚಬಾಳ್, C9 Kannada, Talikote.